ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Rama ಬಹುಶಃ ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಕೂಡ ಈ ಹೆಸರನ್ನ, ಈ ಪದವನ್ನ, ಈ ಶಬ್ದವನ್ನ ಕೇಳದೆ ಇರೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಎರಡು ಅಕ್ಷರಗಳು ಇವತ್ತಿಗೂ ಅಸಂಖ್ಯಾತ ಜನರ ಧಾರ್ಮಿಕ ಭಾವನೆಯೊಂದಿಗೆ ಹಾಗೂ ಸಾಂಸ್ಕೃತಿಕ ಭಾವನೆಯೊಂದಿಗೆ ಬೆರೆತ್ಕೊಂಡಿದೆ. ಆ ಎರಡು ಉಚ್ಚಾರಗಳಲ್ಲಿ ಭಾರತದ ಸಂಸ್ಕೃತಿಯ ಅನಾವರಣ ಆಗುತ್ತೆ. ಆ ಎರಡು ಅಕ್ಷರಗಳು ಇಡೀ ಜಗತ್ತಿಗೆ ಮನುಷ್ಯ ಗುಣಗಳ ಬಗ್ಗೆ ಪಾಠ ಹೇಳ್ಕೊಡ್ತವೆ. ಹಾಗಿದ್ರೆ ನಿಜಕ್ಕೂ Rama ಯಾರು? ದೇವರ, ಮನುಷ್ಯರ? ಈ ಪ್ರಶ್ನೆಗೆ ಒಂದು ಪದದಲ್ಲಿ ಉತ್ತರ ಹೇಳೋದು ಕಷ್ಟ. ಯಾಕಂದ್ರೆ Rama ಅನ್ನೋದು ಒಂದೇ ಪಾತ್ರ ಅಲ್ಲ. ರಾಮರಲ್ಲಿ ಸಾಕಷ್ಟು ವ್ಯಕ್ತಿತ್ವಗಳನ್ನ ನಾವು ಕಾಣ್ಬೋದು. ಈಗ Ayodhya Ram Mandir ದ ಈ ವಿಶೇಷ ಸಂದರ್ಭದಲ್ಲಿ ನಾವು Rama ಮತ್ತು ಅವರ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ನಿಮಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ರಾಮರಲ್ಲಿ ಒಬ್ಬ ವೀರ ಇದ್ದ, ರಾಮರಲ್ಲಿ ಒಬ್ಬ ಪ್ರಜಾನುರಾಗಿ ರಾಜತ್ವ ಕೂಡ ಇತ್ತು, ರಾಮರಲ್ಲಿ ಒಬ್ಬ ಸಹೋದರ ಇದ್ದ, ರಾಮರಲ್ಲಿ ಒಬ್ಬ ಅಸಹಾಯಕ ವ್ಯಕ್ತಿಯೂ ಇದ್ದ. Rama ಪತ್ನಿಗೆ ತಕ್ಕ ಪತಿನೂ ಆಗಿದ್ರು, ತಂದೆಗೆ ಹೊಂದುವ ಮಗನೂ ಆಗಿದ್ರು. ಒಟ್ನಲ್ಲಿ Rama ಅಂದ್ರೆ ಜಗತ್ತಿನ ಆದರ್ಶ ವ್ಯಕ್ತಿಯಾಗಿ ಅವರು ರೂಪುಗೊಂಡಿದ್ರು. ಹಾಗಿದ್ರೆ ಇಷ್ಟೆಲ್ಲ ಗುಣಗಳಿರೋ Rama ಅವರು ಯಾರು? ಅವರ ಹಿನ್ನೆಲೆ ಏನು? ಮೊಬೈಲ್ನ ರಿಂಗ್ ಟೋನ್ಗಳಿಂದ ಹಿಡಿದು ಮಕ್ಕಳ ಪುಸ್ತಕಗಳಲ್ಲೂ ಬರುವ ಹಾಗೂ ಮಹತ್ವದ Ramayana ದ ಆತ್ಮವೇ ಆಗಿರೋ, ಅದರ ಸಾರವೇ ಆಗಿರೋ ಶ್ರೀರಾಮರ ಚರಿತ್ರೆ ಬಗ್ಗೆ, ಅವರು ಬೆಳೆದು ಬಂದ ರೀತಿ ಬಗ್ಗೆ, ಈ ಮಾನವ ರೂಪದ Rama ಕೋಟ್ಯಂತರ ಜನರಿಗೆ ದೇವರಂತೆ ಆದ ಬಗ್ಗೆ ಈ ವರದಿಯಲ್ಲಿ ಹೇಳ್ತೀವಿ. Rama Ramayana ದ ಬಗ್ಗೆ ತುಂಬಾ ವಿಚಾರಗಳಿವೆ, ಅಷ್ಟೊಂದು ವಿಷಯಗಳಿವೆ. ಈ ವರದಿಯಲ್ಲಿ ನಾವು ರಾಮರ ಕುರಿತ ಪುಟ್ಟ ಪರಿಚಯವನ್ನಷ್ಟೇ ಮಾಡ್ಕೊಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ.
Rama ಅವರ ಜನ್ಮ ವೃತ್ತಾಂತದ ಬಗ್ಗೆ ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತು. ಪುರಾಣಗಳ ಪ್ರಕಾರ Rama ವಿಷ್ಣುವಿನ ದಶಾವತಾರಗಳ ಪೈಕಿ ಒಬ್ರು. ನಾಲ್ಕು ಯುಗಗಳಲ್ಲಿ ಒಂದು ಅಂತ ಕರೆಸ್ಕೊಂಡಿರೋ ತ್ರೇತಾಯುಗದಲ್ಲಿ ವಿಷ್ಣು ಶ್ರೀರಾಮರ ಅವತಾರದಲ್ಲಿ ಜನಿಸಿದ್ರು. ಹೀಗಂತ ಹಿಂದೂ ಸಂಪ್ರದಾಯಗಳಲ್ಲಿ ನಂಬಿಕೆ ಇದೆ, ಹಿಂದೂಗಳ ನಂಬಿಕೆ ಅದು. ರಾಮರ ಜೀವನದ ಬಗ್ಗೆ ವಾಲ್ಮೀಕಿ ಮಹರ್ಷಿಗಳು ಬರೆದಿರೋ Ramayana ದಲ್ಲಿ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ರಾಮರ ಪೂರ್ವಜರ ಹಿನ್ನೆಲೆಯನ್ನು ನೋಡಿದಾಗ ಮೊದಲು ಬ್ರಹ್ಮರು ಬರ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಇವರನ್ನ ಸೃಷ್ಟಿಕರ್ತ ಅಂತ ಹೇಳಲಾಗಿದೆ. ಸೊ ಇಂತಹ ಬ್ರಹ್ಮದೇವರ ಮಗನಾಗಿ ಮರೀಚಿ ಜನಿಸ್ತಾರೆ. ಮರೀಚಿಯ ಮಗ ಕಶ್ಯಪ, ಅವರ ಮಗ ಸೂರ್ಯದೇವ, ಸೂರ್ಯರ ಮಗ ವೈವಸ್ವತ ಮನು, ವೈವಸ್ವತ ಮನುವಿನ ಮಗ ಇಕ್ಷ್ವಾಕು ಅಂತ ಹೇಳಲಾಗಿದೆ. ಏನು ಇಕ್ಷ್ವಾಕುವಿನಿಂದ ಸೂರ್ಯವಂಶ ಆರಂಭ ಆಗುತ್ತೆ. ಸೂರ್ಯವಂಶದಲ್ಲಿ ಇಕ್ಷ್ವಾಕು ಮಗ ವಿಕ್ಷುಕಿ, ವಿಕ್ಷುಕಿ ನಂತರ ಪುರಂಜಯ, ಆಮೇಲೆ ಅನೇನ, ಬಳಿಕ ಪೃಥು, ಆಮೇಲೆ ವಿಸ್ತ್ರಾತ್ಸವ, ವಿಶ್ವಘಶ್ವ, ಶ್ರವಾಸ್ತ, ಬಿಹದಶ್ವ, ಕುವಲಯಶ್ವ, ಹರ್ಯಶ್ವ, ಅಮಿತಶ್ವ, ಕೃಷ್ವಶ್ವ, ಪ್ರಸೇನಜಿತ, ಯುವನಾಶ್ವರು ಎಲ್ಲ ಬರ್ತಾರೆ. ಆಮೇಲೆ ಮಧತ್ತ, ಮುಚುಕುಂದ, ತ್ರಸದಸ್ಯು, ಸಂಭೂತ, ಅನರಣ್ಯರು ಈ ಸೂರ್ಯವಂಶವನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಏನು ಅನರಣ್ಯರ ನಂತರ ಪ್ರಿಷದಾಶ್ವ, ಸುಮನಾಸ್ವ, ತ್ರಿಧವನ, ತ್ರಯರೂನ್ಯ, ತ್ರಿಶಂಕು ಬರ್ತಾರೆ. ಇಲ್ಲಿ ತ್ರಿಶಂಕು ಬಗ್ಗೆ ನಿಮ್ಮಲ್ಲಿ ತುಂಬಾ ಜನ ಕೇಳಿರ್ಬೋದು. ಅಯ್ಯೋ ತ್ರಿಶಂಕು ಸ್ವರ್ಗದ ರೀತಿ ಆಯ್ತಪ್ಪ ಅಂತೆಲ್ಲ ಹೇಳಿರೋದನ್ನ ನೀವು ಬೇರೆ ಬೇರೆ ಟೈಮ್ನಲ್ಲಿ ಕೇಳಿರ್ಬೋದು. ಅದೇ ತ್ರಿಶಂಕು ಈ ಮನುಷ್ಯ. ಅದಕ್ಕೆ ಕಾರಣ ವಿಶ್ವಾಮಿತ್ರ ಋಷಿ ತ್ರಿಶಂಕುಗೆ ಸ್ವರ್ಗ ಕಳಿಸೋಕೆ ನಿರ್ಧಾರ ಮಾಡಿರ್ತಾರೆ. ಅದರಂತೆ ಸ್ವರ್ಗ ಕಳಿಸ್ತಾರೆ. ಆದ್ರೆ ದೇವತೆಗಳು ತ್ರಿಶಂಕು ರಾಜರನ್ನ ಸ್ವರ್ಗದಲ್ಲಿ ಇಟ್ಕೊಳಕ್ ಬಿಡೋದಿಲ್ಲ, ಅವ್ರನ್ನ ಮೇಲಿಂದ ಕೆಳಗ್ ನೂಕ್ತಾರೆ. ಈ ಕಡೆಯಿಂದ ವಿಶ್ವಾಮಿತ್ರರು, ಆ ಕಡೆಯಿಂದ ದೇವತೆಗಳು. ಒಬ್ರು ಮೇಲಕ್ ತಳ್ಳಕ್ಕೆ ಹೋಗೋ ಸ್ವರ್ಗಕ್ಕೆ ಅಂತ, ಏ ಬೇಡ ನೀನ್ ಸ್ವರ್ಗಕ್ಕೆ ಅಂತ ದೇವರು ವಾಪಸ್ ತಳ್ಳಕ್ಕೆ. ಹೀಗೆ ತ್ರಿಶಂಕು ಆಕಾಶ ಮತ್ತು ಭೂಮಿ ಮಧ್ಯೆನೇ ತೇಲಾಡ್ತಿರ್ತಾರೆ. ಆಮೇಲೆ ವಿಶ್ವಾಮಿತ್ರರು ಹೊಸ ಸ್ವರ್ಗಲೋಕವನ್ನ ನಿರ್ಮಿಸಿ ಅಲ್ಲಿ ತ್ರಿಶಂಕುವಿಗಾಗಿ ಹೊಸ ಲೋಕವನ್ನ ಕಟ್ಟಿದ್ರು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಅದೆಲ್ಲ ಬೇರೆಯದೇ ಕತೆ, ನಾವು ವಾಪಸ್ ಬರೋಣ ಈಗ. ಇಂತಹ ತ್ರಿಶಂಕುವಿನ ಮಗ ಹರಿಶ್ಚಂದ್ರ, ಇವ್ರ ಬಗ್ಗೆ ಕೂಡ ನಿಮ್ಮಲ್ಲಿ ಗೊತ್ತು ತುಂಬಾ ಜನಕ್ಕೆ. ಸತ್ಯಕ್ಕೆ ಹೆಸರಾದವರು ಇವರು. ಇದಾದ್ಮೇಲೆ ರೋಹಿತಾಶ್ವ ಬರ್ತಾರೆ. ಬಳಿಕ ವಿಜಯ, ಬಹುಕ, ಸಗರ, ಅಸಮಂಜಸ, ಕೆಲವೊಂದೆಲ್ಲ ಯಾವುದೋ ಗುಣವನ್ನ ಹೇಳೋಕೆ ಅಥವಾ ಒಂದು ಸಂದರ್ಭವನ್ನ ಹೇಳೋಕೆ ಅಥವಾ ಕೆಲವೊಂದು ಫೀಲಿಂಗ್ ಅನ್ನ ಹೇಳೋಕೆ ಬಳಸೋ ಶಬ್ದಗಳು ಇಲ್ಲಿ ವ್ಯಕ್ತಿಗಳಿಗೆ ಹೆಸರಾಗಿದೆ. ಉದಾಹರಣೆಗೆ ಅಸಮಂಜಸ, ಅದಾದ್ಮೇಲೆ ಅಂಶುಮಾನ್, ದಿಲೀಪ, ಭಗೀರಥ ಬರ್ತಾರೆ. ಇನ್ನು ಭಗೀರಥರ ಬಗ್ಗೆ ಕೂಡ ತುಂಬಾ ಜನ ಕೇಳಿರ್ತೀರಿ. ಗಂಗೆಯನ್ನ ಭೂಮಿಗೆ ತರೋಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು ಅಂತ ಹೇಳ್ತಾರೆ. ಹೀಗಾಗಿ ಇವತ್ತು ಕೂಡ ತುಂಬಾ ಎಫರ್ಟ್ ಹಾಕಿ ಏನಾದ್ರು ಮಾಡಿದ್ರೆ ಭಗೀರಥ ಪ್ರಯತ್ನ ಅಂತ ಹೇಳ್ತಾರೆ. ಯಾರಾದ್ರೂ ರಾಜಕಾರಣಿಗಳು ಯಾವ್ದಾದ್ರು ಒಂದು ಏರಿಯಾಗೆ ನೀರಿನ ಪೈಪ್ಲೈನ್ ಹಾಕ್ಸಿದ್ರೆ, ಓ ಈ ಗಲ್ಲಿಯ ಭಗೀರಥ, ಈ ಏರಿಯಾದ ಭಗೀರಥ ಅಂತೆಲ್ಲ ಅವರಿಗೆ ಬಿರುದನ್ನ ಕೊಡೋದು ನೀವು ನೋಡಿರ್ಬೋದು. ಏನೋ ಭಗೀರಥರ ನಂತರ ಸಿಂಧು ದ್ವೀಪ, ಋತುಪರ್ಣ, ಸರ್ವಕಾಮ, ಸುಧಾಶ, ಕಲ್ಮಶ ಪಾದ. ನೋಡಿ ಎಷ್ಟೊಂದು ಡಿಫ್ರೆಂಟ್ ಆಗಿದೆ ಹೆಸರುಗಳು. ಸರ್ವಕಾಮ, ಸುಧಾಶ, ಓಕೆ. ನೆಕ್ಸ್ಟ್ ಕಲ್ಮಶ ಪಾದ. ಕಲ್ಮಶ ಅಂದ್ರೆ ಕೊಳಕು, ಪಾದ ಅಂದ್ರೆ ಕಾಲು. ವ್ಯಕ್ತಿಗೆ ಹೆಸರಿಟ್ಟಿದ್ದಾರೆ ನೋಡಿ ಕಲ್ಮಶ ಪಾದ ಅಂತ. ಆಮೇಲೆ ಅಸ್ಮಕ, ಮುಲಕ, ವಿಶ್ವಸಾಹ, ಆಮೇಲೆ ಮೂರನೇ ಅನರಣ್ಯ, ಖತ್ವಂಗ, ದಿಲೀಪ ರಘು, ಅಜ ಬರ್ತಾರೆ. ಆ ಅಜರ ಮಗನೇ ದಶರಥ, ಆ ದಶರಥರ ಮಗನೇ Sri Rama. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ದಶರಥರಿಗೆ ಮೂರು ಜನ ಪತ್ನಿಯರಿರ್ತಾರೆ. ಅವ್ರ ಪೈಕಿ ಮೊದಲನೇ ಪತ್ನಿ ಕೌಶಲ್ಯೆ, ಇವರಿಗೆ Rama ಹುಟ್ಟುತ್ತಾರೆ. ಉಳಿದಂತೆ ದಶರಥರ ಎರಡನೇ ಮಡದಿ ಸುಮಿತ್ರೆ, ಇವರಿಗೆ Lakshmana ಶತ್ರುಘ್ನರು ಹುಟ್ಟಿದ್ರು. ಮೂರನೇ ಪತ್ನಿ ಕೈಕೇಯಿ, ಇವರಿಗೆ ಭರತರ ಜನನ ಆಗತ್ತೆ. ಎಲ್ಲರೂ Ayodhya ಯ ಒಂದೇ ಅರಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಬಾಲ್ಯದಲ್ಲಿ ಎಲ್ಲ ರಾಜಕುಮಾರರ ರೀತಿ ಶಾಸ್ತ್ರ ಹಾಗೂ ಶಸ್ತ್ರ ವಿದ್ಯೆಗಳಲ್ಲಿ ತೊಡಗಿದ Rama ಚಿಕ್ಕ ವಯಸ್ಸಲ್ಲೇ ಅನೇಕ ರಾಕ್ಷಸರನ್ನ ನಿರ್ನಾಮ ಮಾಡಿದ್ರು ಅಂತ ಪುರಾಣಗಳು ಹೇಳ್ತವೆ. ಬಳಿಕ ಮಿಥಿಲೆಯಲ್ಲಿ ಸ್ವಯಂವರ ನಡೆದು ಜನಕರ ಮಗಳು ಜಾನಕಿ ಅಥವಾ ಸೀತಾದೇವಿಯನ್ನ ವಿವಾಹ ಆಗ್ತಾರೆ. ಶಿವರ ಧನಸ್ಸನ್ನ ಮುರಿದು ಅಪ್ರತಿಮ ವೀರ ಅಂತ ಹೆಸರು ಪಡೆದ Rama ಮುಂದೆ Seetha ಸಮೇತರಾಗಿ Ayodhya ಗೆ ಬಂದಾಗ ಅವರಿಗೆ ಪಟ್ಟ ಕಟ್ಟೋ ಸಂದರ್ಭ ಬರುತ್ತೆ. ಆದ್ರೆ ರಾಮರ ಮಲತಾಯಿ ಕೈಕೇಯಿ ರಾಮರ ಬದಲಾಗಿ ತನ್ನ ಮಗ ಭರತಗೆ ಪಟ್ಟ ಕಟ್ಟಬೇಕು ಅಂತ ಹಠ ಹಿಡಿದು ಈ ಹಿಂದೆ ತಮಗೆ ದಶರಥ ಕೊಟ್ಟಿದ್ದ ಒಂದು ವರವನ್ನ ನೆನಪಿಸ್ತಾರೆ. ಅದರಂತೆ ಮೊದಲನೆಯ ವರವಾಗಿ ತನ್ನ ಮಗ ಭರತರಿಗೆ ಪಟ್ಟ ಕಟ್ಟಬೇಕು ಮತ್ತು ಎರಡನೇದಾಗಿ ರಾಮರನ್ನ ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸ್ಬೇಕು ಅಂತ ಕೈಕೇಯಿ ದಶರಥರಿಗೆ ಆದೇಶದ ಧ್ವನಿಯಲ್ಲಿ ಮನವಿ ಮಾಡ್ತಾರೆ. ದಶರಥ ಅನಿವಾರ್ಯವಾಗಿದ್ದಕ್ಕೆ ಒಪ್ಪಿ ಶ್ರೀರಾಮರನ್ನ ವನವಾಸಕ್ಕೆ ಕಳಿಸ್ತಾರೆ. ಅಂತಿಮವಾಗಿ Rama ವನವಾಸಕ್ಕೆ ಹೋಗ್ಬೇಕಾಗಿ ಬರುತ್ತೆ.
ಇನ್ನು Sri Rama ಅವ್ರ ಜೊತೆ ಸುಮಿತ್ರೆಯ ಮಗ Lakshmana ಮತ್ತು ಪತ್ನಿ Seetha ಕೂಡ ಜೊತೆಯಾಗ್ತಾರೆ. Rama ಎಷ್ಟೇ ಬೇಡ ಅಂದ್ರೂ ಅವರಿಬ್ರು ಒಪ್ಪೋದೇ ಇಲ್ಲ, ಜೊತೆಗೆ ಬಂದ್ಬಿಡ್ತಾರೆ. ಅದಾದ್ಮೇಲೆ Sri Rama, Seetha, Lakshmana ಇವರ ವನವಾಸ ಶುರುವಾಗತ್ತೆ. ರಾಮರ ಪರಿಸ್ಥಿತಿ ನೋಡಿ ತಂದೆ ದಶರಥ ಹಾಸಿಗೆ ಹಿಡಿದು ಆನಂತರ ಸಾವನ್ನಪ್ತಾರೆ. ಇಷ್ಟಾದ್ರೂ ಕೂಡ ರಾಮರ ವನವಾಸ ಮಾತ್ರ ನಿಲ್ಲೋದಿಲ್ಲ. ಈ ಮಧ್ಯೆ ಶೂರ್ಪನಖಿ ಅನ್ನೋ ರಾಕ್ಷಸಿ Rama Lakshmana ರ ಮೇಲೆ ಮೋಹಕ್ಕೆ ಬಿದ್ದು ಅವ್ರಿಗೆ ತೊಂದರೆ ಉಂಟು ಮಾಡ್ತಾಳೆ. ಅಲ್ಲದೆ Seetha ಯನ್ನ ಹತ್ಯೆ ಮಾಡೋಕೆ ಪ್ರಯತ್ನ ಮಾಡ್ತಾಳೆ. ಕೂಡಲೇ Lakshmana ಶೂರ್ಪನಖಿಯ ಮೂಗನ್ನ ಕತ್ತರಿಸಿ ಅಟ್ಟು ಬಿಡ್ತಾನೆ. ಅವಮಾನದಿಂದ ಶೂರ್ಪನಖಿ ತನ್ನ ಅಣ್ಣ ಮಹಾದೈವ ಭಕ್ತ ಲಂಕಾಧಿಪತಿ ರಾವಣರ ಬಳಿ ಹೋಗ್ತಾಳೆ. ಅಲ್ಲಿಂದ Rama Seetha ಯರ ಬದುಕಲ್ಲಿ ನಿಜವಾದ ವನವಾಸ ಶುರುವಾಗತ್ತೆ. ತಂಗಿಯನ್ನ ಅಪಮಾನ ಮಾಡಿದ್ರು ಅಂತ ಹೇಳಿ ರಾಮರ ವಿರುದ್ಧ ಸೇಡಿಗೆ ಬಿದ್ದ ರಾವಣ ಮಾರುವೇಷದಲ್ಲಿ ಬಂದು Rama Lakshmana ರು ಇಲ್ಲದೆ ಇರುವಾಗ Seetha ಯನ್ನ ಅಪಹರಣ ಮಾಡಿಬಿಡ್ತಾರೆ. Seetha ಯವರನ್ನ ತನ್ನ ರಾಜಧಾನಿಗೆ ಕರ್ಕೊಂಡು ಹೋಗಿ ತನ್ನ ಪತ್ನಿ ಆಗುವಂತೆ ರಾವಣ ಒತ್ತಾಯ ಮಾಡ್ತಾರೆ. ಒಪ್ಪದೇ ಇದ್ದಾಗ ಅಶೋಕವನದಲ್ಲಿ Seetha ಯನ್ನ ಕೂಡ್ಹಾಕಿ ಸುತ್ತ ರಾಕ್ಷಸಿಯರನ್ನ ಕಾವಲಿಗೆ ಬಿಡ್ತಾರೆ. ಸೀತಾಪಹರಣದ ಸಂದರ್ಭದಲ್ಲಿ ಜಟಾಯು ಅನ್ನೋ ಪಕ್ಷಿ ರಾವಣರನ್ನ ಅಡ್ಡಗಟ್ಟಿದ್ರೂ ಕೂಡ ರಾವಣ ಆ ವೃದ್ಧ ಪಕ್ಷಿಯ ರೆಕ್ಕೆಯನ್ನ ಕತ್ತರಿಸ್ಬಿಡ್ತಾರೆ. ಅಲ್ಲದೆ ಪ್ರಾಣ ಉಳಿದಿದ್ದ ಜಟಾಯು ಶ್ರೀರಾಮರಿಗೆ ಎಲ್ಲ ವಿಚಾರ ಹೇಳುತ್ತೆ. ಆನಂತರ Rama ಪತ್ನಿಯನ್ನ ಹುಡುಕೋಕೆ ಶುರು ಮಾಡ್ತಾರೆ. ಕಾಡು ಮೇಡುಗಳನ್ನ ಅಲಿಯುವಾಗಲೇ ಅಲ್ಲಿ ಶಬರಿ ಸಿಗ್ತಾರೆ. ಮಹಾನ್ ಋಷಿ ಮುನಿಗಳ ದರ್ಶನ ಆಗುತ್ತೆ. ಹೀಗೆ ಅವರೆಲ್ಲರ ಆತಿಥ್ಯ ಸ್ವೀಕರಿಸಿದ Rama ಮುಂದೆ ನಮ್ಮ ಕರ್ನಾಟಕ ಅಂದ್ರೆ ಕಿಷ್ಕಿಂದೆಗೆ ಬಂದು ವಾನರ ರಾಜರಾದ ಸುಗ್ರೀವ ಮತ್ತು ಹನುಮಂತರನ್ನ ಭೇಟಿಯಾಗ್ತಾರೆ. ಸುಗ್ರೀವ ಈ ಭಾಗದ ವಾನರ ರಾಜರಾಗಿದ್ದು ಆ ಸೇನೆಗೆ ಹನುಮಂತ ಸೇನಾಧಿಪತಿಯಾಗಿದ್ರು. ಆದರೆ ಅಣ್ಣ ವಾಲಿಯ ಜೊತೆಗಿನ ಜಗಳದಿಂದ ಸುಗ್ರೀವ ಕೂಡ ಸೇನಾ ಸಮೇತವಾಗಿ ಅರಣ್ಯದಲ್ಲಿ ವಾಸ ಮಾಡ್ತಾ ಇದ್ರು. ರಾವಣ ಸೀತಾಮಾತೆಯವ್ರನ್ನ ಪುಷ್ಪಕ ವಿಮಾನದಲ್ಲಿ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗೋ ಟೈಮ್ನಲ್ಲಿ Seetha ರಾವಣರ ರಥದಿಂದ ಎಸೆದ ಆಭರಣಗಳು ಕಾಡಿನಲ್ಲಿ ಈ ವಾನರರಿಗೆ ಸಿಕ್ಕಿರ್ತವೆ. ಹೀಗಾಗಿ ಹನುಮಂತ ಮತ್ತು ಸುಗ್ರೀವ Rama Lakshmana ರಿಗೆ ಇದನ್ನ ತೋರಿಸಿ Seetha ಯನ್ನ ಹುಡುಕೋಕೆ ಸಹಾಯ ಮಾಡ್ತೀವಿ ಅಂತ ಮಾತು ಕೊಡ್ತಾರೆ. ಇದಕ್ಕೆ ಪ್ರತಿಯಾಗಿ Rama ಏನ್ ಮಾಡ್ತಾರೆ ಅಂದ್ರೆ, ಸುಗ್ರೀವ ಇದಾರಲ್ಲ, ಇವರಿಗೆ ಈ ವಾಲಿಯಿಂದ ಸಾಮ್ರಾಜ್ಯವನ್ನ ಮತ್ತೆ ಇಸ್ಕೊಡ್ತೀನಿ ಅಂತ ವಾಗ್ದಾನ ಮಾಡ್ತಾರೆ. ಅದರಂತೆ ವಾಲಿ ವಿರುದ್ಧ ಸುಗ್ರೀವ ಜಗಳಕ್ಕೆ ಮುಂದಾಗ್ತಾರೆ.
Rama ಸುಗ್ರೀವರಿಗೆ ಸಹಾಯ ಮಾಡಿದ ಕಾರಣ ವಾಲಿ ಸೋಲ್ತಾರೆ, ಸುಗ್ರೀವ ಗೆಲ್ತಾರೆ. ಮುಂದೆ Seetha ಯ ಹುಡುಕಾಟದಲ್ಲಿ ಮಾತು ಕೊಟ್ಟಂತೆ ವಾನರ ಸೇನೆ ಶ್ರೀರಾಮರಿಗೆ ಸಹಾಯ ಮಾಡ್ತು. ಎಲ್ಲ ದಿಕ್ಕುಗಳಲ್ಲೂ ಹುಡುಕಾಟ ಶುರು ಮಾಡಿದ್ರು. ಹನುಮಂತ ಅವರ ನೇತೃತ್ವದಲ್ಲಿ ಒಂದು ಗುಂಪು ದಕ್ಷಿಣದ ಕಡೆಗೆ ಬಂತು. ಹುಡುಕಿ ಹುಡುಕಿ ಸುಸ್ತಾದ ವಾನರ ಸೇನೆಗೆ ಅಲ್ಲಿ ಸಂಪತ್ತಿ ಅನ್ನೋ ಮತ್ತೊಂದು ಹದ್ದು ಸಿಗುತ್ತೆ. ಈ ಸಂಪತ್ತಿ ಅನ್ನೋ ಹದ್ದು ಜಟಾಯುವಿನ ಅಣ್ಣ. ರಾವಣ Seetha ಯನ್ನ ಎಳ್ಕೊಂಡು ಲಂಕೆಗೆ ಹೋದ ವಿಚಾರವನ್ನ ಇದೇ ಸಂಪತ್ತಿ ಅನ್ನೋ ಹದ್ದು ವಾನರ ಸೇನೆಗೆ ಹೇಳೋದು. ವಿಷಯ ಗೊತ್ತಾಗ್ತಿದ್ದ ಹಾಗೆ ಹನುಮಂತ ಲಂಕೆಗೆ ಹಾರ್ತಾರೆ. ಮೊದಲು Seetha ಇರೋದನ್ನ ಖಚಿತಪಡಿಸ್ಕೊಂಡು ಬರೋ ಟೈಮ್ನಲ್ಲಿ ಲಂಕೆಯನ್ನ ಸುಟ್ಟು ಮತ್ತೆ Rama ಅವರ ಬಳಿಗೆ ಬರ್ತಾರೆ. ಬಳಿಕ Rama Rama ಸೇತುವೆಯ ಮೂಲಕ ಲಂಕೆಗೆ ಹೋಗಿ ಅಲ್ಲಿ ರಾವಣರ ವಿರುದ್ಧ ಯುದ್ಧ ಸಾರಿ ರಾಕ್ಷಸರನ್ನ ಸೋಲಿಸಿ ಸೀತಾಮಾತೆಯವ್ರನ್ನ ಬಿಡಿಸಿ ಲಂಕೆಯಲ್ಲಿ ವಿಭೀಷಣರನ್ನ ರಾಜರನ್ನಾಗಿ ಮಾಡ್ಬರ್ತಾರೆ. ಇದೆಲ್ಲ ಮುಗಿದ ಬಳಿಕ Rama Seetha ಸಮೇತವಾಗಿ ವಾಪಸ್ Ayodhya ಗೆ ಬಂದ್ರು. ಭರತ ಅಣ್ಣನಿಗೆ ಸಿಂಹಾಸನ ಬಿಟ್ಟುಕೊಟ್ರು. Rama ಪಟ್ಟಾಭಿಷಿಕ್ತರಾದ್ರು. ಕೆಲ ಕಾಲ ಎಲ್ಲವೂ ಸರಿ ಇತ್ತು. ಆದರೆ ರಾಜ್ಯದ ಪ್ರಜೆಯೊಬ್ಬ ಸೀತಾಮಾತೆಯ ಬಗ್ಗೆ ಅನುಮಾನದ ಮಾತುಗಳನ್ನಾಡಿದ್ದ ಅಂತ ಹೇಳಿ ಗರ್ಭಿಣಿಯಾಗಿದ್ದ Seetha ಯನ್ನ Rama ಕಾಡಿಗೆ ಕಳಿಸ್ಬಿಟ್ರು. ಕಾಡಲ್ಲೇ ಲವ ಕುಶ ಅನ್ನೋ ಮಕ್ಕಳು ಜನಿಸಿದ್ರು, ರಾಮರ ಮಕ್ಕಳು ಜನಿಸಿದ್ರು. ಮುಂದೆ ಲವ ರಾಮರ ಉತ್ತರಾಧಿಕಾರಿ ಆದರು. ಇದು Rama ಹಾಗೂ Ramayana ದ ಸಂಕ್ಷಿಪ್ತವಾದ ಅತ್ಯಂತ ಚುಟುಕಾದ ಸಮ್ಮರಿ. ಸ್ನೇಹಿತರೆ, ಈ ಇಡೀ ಪಯಣದಲ್ಲಿ ಶ್ರೀರಾಮ ಅವರು ನಡೆದಂಥ ದಾರಿ, ಪ್ರತಿ ಸಂದರ್ಭಗಳಲ್ಲೂ ಅವರು ತೆಗೆದುಕೊಂಡಂತಹ ನಿಲುವುಗಳು, ಅವರನ್ನ ಮನುಷ್ಯ ಆಗಿದ್ರೂ ಕೂಡ, ಒಬ್ಬ ಕ್ಷತ್ರಿಯ ರಾಜ ಆಗಿದ್ರೂ ಕೂಡ ದೈವಿ ಪುರುಷ ಅಥವಾ ಪುರುಷೋತ್ತಮ ಅಂತ ಕರೆಯೋ ಕಾರಣ ಆಗಿದೆ. Rama ಅನ್ನೋ ಮನುಷ್ಯನಲ್ಲಿ ದೈವತ್ವವನ್ನ ಕಂಡುಕೊಳ್ಳೋಕೆ ಸ್ಫೂರ್ತಿಯನ್ನ ಕೊಡ್ತವೆ. ಫಾರ್ ಎಕ್ಸಾಂಪಲ್, ವನವಾಸದ ವಿಚಾರಕ್ಕೆ ಬರೋದಾದ್ರೆ, ಮನೆಯಲ್ಲಿ ಹಿರಿಯ ಮಗನಾಗಿದ್ದ Rama ಕರೆಕ್ಟಾಗಿ ರೂಲ್ ಹೆಂಗಿದೆ ಹಂಗೆ ಮಾಡಿ ಅಂತ ಹೇಳಿದಿದ್ರೆ ಅವರೇ ರಾಜ ಆಗ್ತಾ ಇದ್ರು. ಬಲಶಾಲಿ ರಾಮರಿಂದ ಯಾವುದೇ ಕಾರಣಕ್ಕೂ ರಾಜ್ಯವನ್ನ ಕಿತ್ಕೊಳಕ್ ಆಗ್ತಾ ಇರಲಿಲ್ಲ. ಆದ್ರೆ ತಂದೆ ಕೊಟ್ಟ ಮಾತಿಗೆ ಎಲ್ಲವನ್ನ ಬಿಟ್ಟು Rama ಕಾಡಿಗೆ ಹೋದ್ರು. ಇಲ್ಲಿ Rama ಒಬ್ಬ ಮಹಾನ್ ತ್ಯಾಗಿಯಾಗಿ ಕಾಣ್ತಾರೆ. ತಂದೆಯ ಮಾತಿಗೆ ಯಾವ ರೀತಿ ನಡ್ಕೋಬೇಕು, ತಂದೆಯ ಗೌರವ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಆದರ್ಶ ಆಗ್ತಾರೆ. ಇನ್ನು ಕುಯುಕ್ತಿಯ ಮೂಲಕ, ಕುತಂತ್ರದ ಮೂಲಕ ಷಡ್ಯಂತ್ರ ಮಾಡಿದ್ರು Rama ಕೈಕೇಯಿ ವಿರುದ್ಧ ಒಂದೇ ಒಂದು ಪದ ಕೂಡ ಮಾತಾಡಲ್ಲ. ಈ ವಿಚಾರದಲ್ಲಿ ರಾಮರು ಹಿರಿಯರಿಗೆ ಕೊಡ್ತಾ ಇದ್ದ ಗೌರವ ಕಾಣುತ್ತೆ, ಆ ತೊಂದರೆಗಳನ್ನ ಸಹಿಸಿಕೊಳ್ಳೋ ಗುಣ ಕಾಣುತ್ತೆ.
ಜೊತೆಗೆ ಮಲತಾಯಿ ಮಗನಿಗೆ ಪಟ್ಟ ಕಟ್ಟೋ ಮೂಲಕ ಒಬ್ಬ ಮಾದರಿ ಸಹೋದರ ಹೇಗಿರ್ಬೇಕು ಅನ್ನೋದನ್ನ ಕೂಡ Rama ಎಲ್ರಿಗೂ ಹೇಳ್ಕೊಡ್ತಾರೆ. ಕಾಡಿಗೆ ಹೋದ್ಮೇಲೂ ಕೂಡ Rama ಜವಾಬ್ದಾರಿಗಳನ್ನ, ಆದರ್ಶಗಳನ್ನ ಬಿಡಲ್ಲ. ಅಲ್ಲಿದ್ದ ರಾಕ್ಷಸ ಗಣವನ್ನೆಲ್ಲ ಕೊಂದು ಸಾಧ್ವಿಗಳ ಅಥವಾ ಸಾಧುಗಳ ರಕ್ಷಣೆ ಮಾಡ್ತಾರೆ. ಈಗ ರಾಮರಲ್ಲಿ ಒಬ್ಬ ವೀರ ಮತ್ತು ಕ್ಷತ್ರಿಯ ಹೋರಾಟದ ಗುಣ ಕಾಣುತ್ತೆ. ಕ್ಷತ್ರಿಯರಾದವರು ರಾಜ್ಯದ ರಕ್ಷಣೆ ಮಾಡಬೇಕು ಅನ್ನೋ ಅವತ್ತಿನ ಜವಾಬ್ದಾರಿ ಏನಿತ್ತು ಅದನ್ನ ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸಿದ್ ಕಾಣುತ್ತೆ. ಏನು ಶಬರಿಯ ಭೇಟಿಯ ಟೈಮ್ನಲ್ಲೂ ಶಬರಿ ಎಂಜಲು ಮಾಡಿದ ಹಣ್ಣುಗಳನ್ನ ರಾಮರಿಗೆ ತಿನ್ನೋಕೆ ಕೊಡ್ತಾರೆ. ಆಗ ಅತ್ಯಂತ ಸಂತೋಷ ಭರಿತವಾಗಿ ಆ ಎಂಜಲು ಹಣ್ಣನ್ನೇ Rama ತಿಂತಾರೆ. ಇಲ್ಲಿ ಹಿರಿಯರ ಬಗ್ಗೆ ರಾಮರಿಗೆ ಇದ್ದ ಮಮತೆ ಮತ್ತು ರಾಮರ ಸರಳತೆ ಎದ್ದು ಕಾಣುತ್ತೆ. ಇನ್ನು ಸುಗ್ರೀವರ ವಿಚಾರದಲ್ಲಿ Rama ನಡೆದುಕೊಂಡ ರೀತಿ ರಾಮರಲ್ಲಿ ಒಬ್ಬ ಒಳ್ಳೆಯ ಸ್ನೇಹಿತ ಮತ್ತು ಉತ್ತಮ ರಾಜಕಾರಣಿಯೂ ಇದ್ರು ಅನ್ನೋದನ್ನ ತೋರಿಸುತ್ತೆ. ಮಾತು ಕೊಟ್ಟಂತೆ Rama ಸುಗ್ರೀವರಿಗೆ ರಾಜ್ಯವನ್ನ ಕೊಡಿಸ್ತಾರೆ. ಅದಕ್ಕೆ ಪ್ರತಿಯಾಗಿ ತಮಗೆ ಸಹಾಯ ಮಾಡುವಂತೆ ಕೇಳಿ ಉತ್ತಮ ಡಿಪ್ಲೊಮಸಿ ಸ್ಕಿಲ್ ಅನ್ನ ಅಥವಾ ರಾಜತಾಂತ್ರಿಕತೆಯ ನೈಪುಣ್ಯವನ್ನ ಕೂಡ ಅಲ್ಲಿ ತೋರಿಸಿದ್ರು ಅಂತ. ಸೊ ಇಲ್ಲಿ ರಾಮರ ತಂತ್ರ ಮತ್ತು ಕರ್ತವ್ಯ ಎರಡೂ ಕೂಡ ಕಾಣ್ಬೋದು. ಲಂಕೆಯಲ್ಲಿ ತೆಗೆದುಕೊಂಡ ನಿಲುವು ಕೂಡ ರಾಮರ ಆದರ್ಶ ಗುಣಗಳು ಎಷ್ಟು ಉದಾತ್ತವಾಗಿದ್ವು ಅನ್ನೋದನ್ನ ಸಾರಿ ಹೇಳ್ತವೆ. ರಾಕ್ಷಸರಾಗಿದ್ದ ರಾವಣರ ಹತ್ಯೆ ಮಾಡಿ ತಾನು ದುಷ್ಟ ಶಿಕ್ಷಕ ಅನ್ನೋದನ್ನ ತೋರಿಸಿದ್ದಲ್ಲದೆ ಆ ರಾಜ್ಯವನ್ನ ಗೆದ್ದ ಬಳಿಕ ಅದನ್ನ ತಾನು ಇಟ್ಕೊಳ್ಳದೆ ವಿಭೀಷಣ ಅನ್ನೋ ಸಾಧು ಬುದ್ಧಿಯ ವ್ಯಕ್ತಿಗೆ ಅದನ್ನ ಬಿಟ್ಕೊಟ್ಟಿದ್ರು. ರಾವಣರ ತಮ್ಮನನ್ನ ಸಿಂಹಾಸನದ ಮೇಲೆ ಕೂರಿಸಿದ್ರು. ಮನಸ್ಸು ಮಾಡಿದ್ರೆ ಆ ಶ್ರೀಮಂತ ಲಂಕೆಯನ್ನ ಕೂಡ ಕಂಟ್ರೋಲಿ ತಗೋಬೋದಾಗಿತ್ತು. ಆದರೆ Rama ಆ ದುರಾಸೆಯನ್ನ ತೋರೋದಿಲ್ಲ. ಅವರ ರಾಜ್ಯವನ್ನ ಅವರಿಗೆ ಕೊಟ್ಟು ಮಾತೃಭೂಮಿಗೆ ವಾಪಸ್ ಬರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ Seetha ವಿಚಾರದಲ್ಲಿ ಶ್ರೀರಾಮರ ನಡತೆ ರಾಮರನ್ನ ಚಿರಸ್ಥಾಯಿಯಾಗಿಸಿದೆ. ಇಲ್ಲಿ ಗರ್ಭಿಣಿ ಸ್ತ್ರೀಯನ್ನ ಕಾಡಿಗೆ ಅಟ್ಟಿ ಹೆಣ್ಣಿನ ಮೇಲೆ ದಬ್ಬಾಳಿಕೆ ಮಾಡಿದ್ರು ಅಂತ ರಾಮರ ಮೇಲೆ ಟೀಕೆಗಳನ್ನ ಮಾಡಲಾಗುತ್ತೆ. ಆದರೆ ಅದು ಸಮಾಜಕ್ಕೆ ಹೆದರಿ Rama ತೆಗೆದುಕೊಂಡ ನಿಲುವುಗಳು ಅನ್ನೋದನ್ನ ಕೂಡ ಆಗಿನ ಕಾಲದ ನೆಲೆಗಟ್ಟಿಗೆ ಹೋಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅಫ್ಕೋರ್ಸ್ Seetha ಇದರಿಂದ ಸಿಕ್ಕಾಪಟ್ಟೆ ನೋವನ್ನ ಅನುಭವಿಸ್ತಾರೆ. ಆದರೆ ಅದು Rama ಅನ್ನೋ ಉತ್ತಮ ಗುಣದ ರಾಜ, ಉತ್ತಮ ಗುಣದ ವ್ಯಕ್ತಿ, ಉತ್ತಮ ಗುಣದ ನಯವಂತಿಕೆಯ ಮನುಷ್ಯನ ಅಸಹಾಯಕತೆಯನ್ನ ಕೂಡ ತೋರಿಸುತ್ತೆ ಹೊರತು ರಾಮರ ಉದ್ದೇಶ ಕೆಟ್ಟದು ಅಂತ ಆ ಘಟನೆ ಹೇಳಲ್ಲ. ಜೊತೆಗೆ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದ್ರೆ, ವನವಾಸದ ಟೈಮ್ನಲ್ಲಿ Seetha ಕಳೆದು ಹೋದಾಗ Rama ಬೇರೆ ಮದುವೆ ಆಗ್ಬೋದಾಗಿತ್ತು. ಅದಕ್ಕೆ ಆ ಕಾಲದಲ್ಲಿ ಎಲ್ಲ ರೀತಿಯ ಅವಕಾಶವೂ ಇತ್ತು. ಆ ಕಾಲ ಯಾಕೆ, ಒಂದು ಅರವತ್ತು ಎಪ್ಪತ್ತು ವರ್ಷ ಹಿಂದಕ್ಕೆ ಹೋದ್ರೆ ಭಾರತದಲ್ಲಿ ರಾಜರ ಕಾಲದಲ್ಲಿ ಒಬ್ಬರೊಬ್ಬರು ರಾಜರು ಎಷ್ಟೆಷ್ಟು ಜನ ಪತ್ನಿಯರು ಹಾಗೂ ಗೆಳತಿಯರನ್ನ ಹೊಂದಿರ್ತಾ ಇದ್ರು. ಸೊ ಇದು ನಾವು ಬಹಳ ಹಿಂದಿನ ಕಾಲ ಮಾತಾಡ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ಅವಕಾಶ ಇತ್ತು. ಆದರೆ Rama ಆ ರೀತಿ ಮಾಡಲಿಲ್ಲ. Seetha ಕಾಣೆಯಾದಾಗ ಅಕ್ಷರಶಃ ಕಣ್ಣೀರು ಹಾಕಿದ್ರು. Seetha ನೋಡಿದ್ರ ಅಂತ ಗಿಡ ಮರಗಳನ್ನೂ ಕೇಳಿದ್ರು ಅಂತ Ramayana ಹೇಳುತ್ತೆ. ಹೀಗಾಗಿ ಪತ್ನಿಯ ಮೇಲೆ Rama ಅವರು ಇಟ್ಟಿದ್ದ ಪ್ರೀತಿಯನ್ನ ಇಲ್ಲಿ ಅಲ್ಲಗಳೆಯಕ್ಕಾಗಲ್ಲ. ಒಂದು ವೇಳೆ Seetha ಯವರ ವಿಚಾರದಲ್ಲಿ Rama ವಿಮುಖರಾಗಿದ್ರೆ ರಾವಣನ ಜೊತೆಗೆ ಯುದ್ಧ ಮಾಡೋ ಅಗತ್ಯನೇ ಬರ್ತಾ ಇರಲಿಲ್ಲ. ಆದರೆ ಧರ್ಮ ಪತ್ನಿಗಾಗಿ ಯುದ್ಧವನ್ನು ಮಾಡಿದ್ರು Sri Rama. ಜೊತೆಗೆ Rama ಪ್ರಜಾನುರಾಗಿ ಕೂಡ ಹೌದು. ಇಪ್ಪತ್ತೊಂದನೇ ಶತಮಾನದಲ್ಲೂ ನಾವು Rama ರಾಜ್ಯದ ಬಗ್ಗೆ ಮಾತಾಡ್ತೀವಿ ಅಂದ್ರೆ ಅಲ್ಲಿ Rama ಮಾಡಿದ ಕೆಲಸ ಸಣ್ಣದಾಗಿರೋಕ್ ಸಾಧ್ಯ ಇಲ್ಲ. Rama ಪ್ರಜೆಗಳಿಗೋಸ್ಕರ, ಅವರ ನಂಬಿಕೆ ಉಳಿಸ್ಕೊಳ್ಳೋದಕ್ಕೋಸ್ಕರ ತಮ್ಮ ವೈಯಕ್ತಿಕ ಜೀವನವನ್ನ ಮುಡಿಪಾಗಿಟ್ಟಿದ್ರು ಅಂತ ಹಿಂದೂ ನಂಬಿಕೆಗಳು ಹೇಳ್ತವೆ. ಸೊ ಇಡೀ ಜರ್ನಿಯಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ಜೀವನದುದ್ದಕ್ಕೂ Rama ತನಗಾಗಿ, ತನ್ನ ಸ್ವಾರ್ಥಕ್ಕಾಗಿ ಏನನ್ನೂ ಮಾಡಲಿಲ್ಲ. ಬರೀ ರಾಜ್ಯ, ಪ್ರಜೆಗಳು, ಕುಟುಂಬದ ಇತರ ಸದಸ್ಯರು ಎಲ್ಲರನ್ನ, ತನ್ನನ್ನು ಬಿಟ್ಟು ಉಳಿದವರೆಲ್ಲರನ್ನ ಕೂಡ ನ್ಯಾಯಯುತವಾಗಿ ನಡೆಸ್ಕೋಬೇಕು ಅನ್ನೋದಕ್ಕಷ್ಟೇ ಅವರು ಜೀವನವನ್ನ ನಡೆಸಿದ್ರು. ಇದಕ್ಕಾಗಿ ಏನೇ ಕಷ್ಟದ ಮಾರ್ಗಗಳನ್ನ ಬಂದರೂ ಕೂಡ ನಡೀತಾ ಹೋದ್ರು. ಅದು ತಾನೇ ಅನುಭವಿಸಿದ ಅರಣ್ಯವಾಸವಾದರೂ ಸರಿ, ಅಥವಾ ತನ್ನ ಪ್ರೀತಿ ಪಾತ್ರಳಾದ ಪತ್ನಿಯನ್ನ ಕಾಡಿಗೆ ಕಳಿಸಿದ್ದಾದರೂ ಸರಿ, Sri Rama ಎಲ್ಲವನ್ನ ಮಾಡಿದ್ದು ಸೊಸೈಟಿಗಾಗಿ, ಸಮಾಜಕ್ಕಾಗಿ, ಇತರರಿಗಾಗಿ. ಹೀಗಾಗಿನೇ ಶ್ರೀರಾಮರಲ್ಲಿ ಕೋಟ್ಯಂತರ ಜನ ಮರ್ಯಾದಾ ಪುರುಷೋತ್ತಮ ಅನ್ನೋ ಆ ಒಂದು ಕ್ಯಾರೆಕ್ಟರನ್ನ ಕಾಣ್ತಾರೆ. ಶ್ರೀರಾಮರನ್ನ ತಮ್ಮ ಆರಾಧ್ಯ ದೈವವಾಗಿ ಪೂಜೆ ಮಾಡ್ತಾರೆ. ಇಲ್ಲಿ ತುಂಬಾ ಜನ Rama ಇರಲಿಲ್ಲ, ಅದೆಲ್ಲ ಪುರಾಣ, ಅದಕ್ಕೆ ಇತಿಹಾಸ, ದಾಖಲಿತ ಇತಿಹಾಸನ ಅದು ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಆದರೆ ಇತಿಹಾಸ, ವಿಜ್ಞಾನ ಎಲ್ಲಕ್ಕಿಂತ ನಂಬಿಕೆ ಅನ್ನೋದೊಂದಿರುತ್ತಲ್ಲ, ಇದು ಅದು ಇದು ಹಿಂದೂ ಸಂಪ್ರದಾಯದಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಜನ ಇದನ್ನ ನಂಬ್ತಾರೆ. ಈ ರೀತಿ ಈ ರೀತಿ ನಮ್ಮ ನಂಬಿಕೆ ಅಂತ ಹೇಳ್ತಾರೆ. Ramayana ದಲ್ಲಿ ಯಾವ ರೀತಿ ಭಾವನೆಗಳನ್ನ ವ್ಯಕ್ತಪಡಿಸಲಾಗಿದೆ, ಯಾವ ವಿಚಾರಗಳನ್ನ ಹೇಳಲಾಗಿದೆ. ಈಗ ಈ Rama, Ramayana, Ayodhya, Rama Mandir ಇದೆಲ್ಲವೂ ಕೂಡ ನ್ಯೂಸ್ ಆಗಿರೋದ್ರಿಂದ, ನಂಬಿಕೆ ಮತ್ತು ಧಾರ್ಮಿಕ ವಿಚಾರಗಳು ನ್ಯೂಸ್ ಆಗಿರೋದ್ರಿಂದ ನ್ಯೂಸ್ ವಾಹಿನಿಗೆ ಆ ಎಲ್ಲವೂ ಕೂಡ ಪ್ರಸಾರ ಮಾಡಬೇಕಾದ ನ್ಯೂಸ್ ಮತ್ತು ರಿಲೇಟೆಡ್ ಸಬ್ಜೆಕ್ಟ್ಸ್ ಆಗ್ತವೆ. ಜೊತೆಗೆ ಸ್ನೇಹಿತರೆ, ಮೇಲಾಗಿ Rama ಅನ್ನೋದು ಪುರಾಣವೋ ಇತಿಹಾಸವೋ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ Rama ಅನ್ನೋದನ್ನ ಎಲ್ಲರೂ ಒಂದು ವ್ಯಕ್ತಿತ್ವವಾಗಿ ಸ್ವೀಕರಿಸ್ತಾರೆ. ಇದು ಇಂಪಾರ್ಟೆಂಟ್ ಅಂಶ. ಇದೇ Rama ಅಂದ್ರೆ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಮರ್ಯಾದಾ ಪುರುಷೋತ್ತಮ ಅಂತ, ಉತ್ತಮ ಗುಣದ ಮನುಷ್ಯ ಅಂತ. ಮತ್ತೆ ದೇವರು ಅಲ್ವಾ ಕೇಳಿದ್ರೆ ದೇವರ ಅವತಾರ. ಆ ಅವತಾರದಲ್ಲಿ ಆತ ದೇವರಲ್ಲ, ಒಬ್ಬ ಮನುಷ್ಯ, ಒಬ್ಬ ರಾಜ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.